ఎల్గూ నమస్కార ఎల్గూ నమస్కార భైర దేవి నోడీ ఇవతూ ఫస్ట్ హాఫ్ చదివేది ఎస్పెషలి సెకండ్ హాఫ్ ఇస్ మై మైండ్ గ్లోయింగ్ తిన్నాయి నూ యాక్టింగ్ తుంబే ఎంజాయ్ మే కామెడీ కమిిడి ಡೈರೆಕ್ಟರು ಅವರು ಶ್ರೀ ಅವರು ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದರೆ ಸಿ ಪ್ರತಿಯೊಬ್ಬರು ಡೈರೆಕ್ಟರು ಎಸ್ಪೆಷಲಿ ಫಿಫ್ತ್ ತ್ರೀ ಆ್ಯಂಡ್ ಸಿಕ್ಸ್ತ್ರಿ ಆಡಿಯನ್ಸ್ನ ಹಿಡಿದಿಟ್ಕೊಡೋದು ತುಂಬಾ ಕಷ್ಟ ಅದಕ್ಕೆ ನಿಜವಾಗ್ಲೂ ಶ್ರೀ ಅವರು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಆ್ಯಂಡ್ ಅನು ಮೇಡಮ್ ಅಷ್ಟೇ ಅನುವಕ್ಕನೂ ಅಷ್ಟೇ ಚೆನ್ನಾಗಿ ಮಾಡಿದರೆ ನಮ್ಮ ರಮೇಶ್ ಅರವಿಂದ್ ಸರ್ ರಮೇಶ ಕಿಲ್ಲರ್ ಆಗಿ ಮಾಡಿದ್ದಾರೆ ರಮೇಶಣ್ಣ ರಾಧಿಕಾ ಮೇಡಮ್ ಅಷ್ಟೇ ಸಕ್ಕದ ಕಾಣಿಸ್ತಾರೆ ಬೇರೆಯವ್ರಿಗೆ ಗೆಟಪ್ಪು ಅಂತೂ ಭಯ ಆಗುತ್ತೆ ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ ನಿಜವಾಗ್ಲೂ ಹಿಂಗೆ ಪವರ್ಫುಲ್ ಆಗಿದೆ ಬೈರಾದೇವಿ ಕ್ಯಾರೆಕ್ಟರು ಇಡೀ ಎಂಟೈಯರ್ ಟೀಮ್ಗೆ ಆ್ಯಂಡ್ ನನ್ನ ನೀನು ಕರೆದಂಥ ರವಿ ಸರ್ಗೆ ಮತ್ತು ಇಡೀ ಎಂಟೈಯರ್ ಟೀಮ್ಗೆ ಆಲ್ ವೆರಿ ಬೆಸ್ಟ್ ಈ ಸಿನಿಮಾ ಚೆನ್ನಾಗಿದೆ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಜಯ ಆಂಜನೇಯ